ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ಸ್ಟಾರ್ಟಿಂಗಲ್ಲೇ ನಂದೊಂದು ಸ್ವಲ್ಪ ಪ್ಯಾಂಪರಿಂಗ್ ಸೆಷನ್. ಅಂದರೆ ಇತ್ತೀಚೆಗೆ ನಾನು ಸೆಲ್ಫ್ ಟೈಮ್ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಸೊ ಅದಕ್ಕಾಗಿ ಒಂದು ಸ್ವಲ್ಪ ಥ್ರೆಡ್ಡಿಂಗು ಮತ್ತು ಹೆಡ್ ಮಸಾಜ್ ಮಾಡಿಸ್ಕೊಳ್ಳೋಣ ಅಂತ ಹೇಳಿ ನಮ್ಮ ಪ್ಯಾ ಶಾಪ್ಗೆ ಹೋದ್ಮೇಲೆ ಪ್ಯಾಕಿಂಗ್ ಕೆಲಸ ಎಲ್ಲ ಮುಗಿದು ಒಂದು ಸ್ವಲ್ಪ ಟೈಮ್ ಇತ್ತು. ಇವತ್ತು ಮನೆಗೆ ಬೇಗ ಹೋಗಬೇಕಾಗಿತ್ತು, ಅದಕ್ಕೆ ಶಾಪ್ಗೂ ಬೇಗ ಹೋಗಿದ್ದೆ. ಸೊ ಅದ್ರ ಕೆಲಸ ಅಂದರೆ ಶಾಪಿಂಗ್ ಕೆಲಸ, ಸಾರಿ ಪ್ಯಾಕಿಂಗ್ ಕೆಲಸ, ವಿಡಿಯೋ ಕೆಲಸ ಎಲ್ಲ ಮುಗಿಸಿ ಮತ್ತು ಕಸ್ಟಮರ್ಸ್ನೆಲ್ಲ ಅಟೆಂಡ್ ಮಾಡಿ ಸ್ವಲ್ಪ ಫ್ರೀ ಇರೋ ಟೈಮಲ್ಲಿ, ನೀನು ಶಾಪ್ ಕ್ಲೋಸ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ಸ್ವಲ್ಪ ಥ್ರೆಡ್ಡಿಂಗ್ ಮಾಡಿಸ್ಕೊಳ್ಳೋಣ ಅಂತ ಎಕ್ಸ್ಟ್ರಾಸ್ ಏನಿತ್ತು ಅದನ್ನು ತೆಗೆಸ್ತಾ ಇದ್ದೀನಿ. ನನಗೇನಂದರೆ ಸ್ವಲ್ಪ ಜಾಸ್ತಿ ಐಬ್ರೋಸ್ ಗ್ರೋ ಆಗೋದ್ರೆ ಜಾಸ್ತಿ ಪೇಯ್ನ್ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇದ್ದಾಗಲೇ ರಿಮೂವ್ ಮಾಡಿಸ್ಕೊತೀನಿ. ಒಂದು ಹೇಳ್ಬೇಕಂದ್ರೆ ಅಭಿ ತುಂಬ ಚೆನ್ನಾಗಿ ಐಬ್ರೋ ಮಾಡ್ತಾಳೆ. ಎಲ್ಲರಿಗೂ ಸ್ಕಿಲ್ಸ್ ಬರಲ್ಲ, ಬಟ್ ಇವಳು ತುಂಬ ಚೆನ್ನಾಗಿ, ಅಂದರೆ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿದೆ. ಜೊತೆಗೆ ತುಂಬ ಜನ ಬೇರೆ ಬೇರೆ ಊರುಗಳಿಂದನೂ ಬರ್ತಾರೆ ಅಭಿ ಕೈಲಿ ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ. ನನ್ನ ಸಬ್ಸ್ಕ್ರೈಬರ್ಸೇ ತುಂಬ ಜನ ಅವಳು ಅವಳ ಹತ್ರನೇ ಪರ್ಮನೆಂಟಾಗಿ ಕೆಂಗೇರಿಯಿಂದ ಬರ್ತಾರೆ, ಸಾತ್ನೂರಿಂದ ಬರ್ತಾರೆ, ಮಾಗಡಿಯಿಂದ ಬರ್ತಾರೆ, ಅವ್ರು ಐಬ್ರೋ ಮಾಡಿಸ್ಕೊಳ್ಳೋಕ್ಕೆ ಅಂತಲೇ ಬರ್ತಾರೆ. ಸೊ ಆ ಥರ ಸೊ ಎಕ್ಸ್ಪೀರಿಯನ್ಸ್ಡ್ ಅಂತಲೇ ಹೇಳ್ಬೋದು. ಸೊ ನಾನು ಕೆಲವೊಂದು ಸರಿ ಬೇಸಿಕ್ ಥ್ರೆಡ್ಡಿಂಗ್ ಎಲ್ಲ ಕಲಿಯೋದಕ್ಕೆ ಟ್ರೈ ಮಾಡಿದೆ, ಬಟ್ ನಮಗೂ ಅದಕ್ಕೂ ಸ್ಕಿಲ್ಸ್ ಮ್ಯಾಚ್ ಆಗೋಲ್ಲ. ಜೊತೆಗೆ ಅದು ಎಕ್ಸ್ಪೀರಿಯೆನ್ಸ್ ಇರಬೇಕು, ಪ್ರಾಕ್ಟೀಸ್ ಇರಬೇಕು ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾನು ಮನೆಯಿಂದ ಒಂದು ಸ್ಯಾಂಡ್ವಿಚ್ ಮಾಡ್ಕೊಂಡೋಗಿದ್ದೆ, ಬ್ರೌನ್ ಬ್ರೆಡ್ ಸ್ಯಾಂಡ್ವಿಚ್ಚು. ಸೊ ಅದನ್ನು ತಿಂತಾಯಿದ್ದೀನಿ, ಯಾಕಂತೇಳಿದ್ರೆ ಮಧ್ಯಾಹ್ನ ನಾನು ಊಟ ಮಾಡಿರಲಿಲ್ಲ. ಸೊ ಅದಕ್ಕೆ ನಾನು ಅದನ್ನು ತಿಂದ್ಕೊಂಡು ಹೆಡ್ ಮಸಾಜ್ ಮಾಡಿಸ್ಕೊತಾ ಇದ್ದೀನಿ. ಇತ್ತೀಚೆಗೆ ವಿಪರೀತ ಸ್ಟ್ರೆಸ್ಸು, ಸ್ಟ್ರೆಸ್ ಲೆವೆಲ್ ತುಂಬ ಜಾಸ್ತಿ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೆ ನಾನು ಸ್ವಲ್ಪ ಹೆಡ್ ಮಸಾಜ್ ಮಾಡಿಸ್ಕೊಳ್ಳೋಣ, ಸ್ವಲ್ಪ ರಿಲೀಫ್ ಆಗುತ್ತೆ. ಮತ್ತು ಅಭಿ ಪ್ರೆಷರ್ ಪಾಯಿಂಟ್ಸ್ನ ತುಂಬ ಚೆನ್ನಾಗಿ ಮಸಾಜ್ ಮಾಡ್ತಾಳೆ. ಸೊ ಅದು ನಂಗೆ ಇಷ್ಟ. ಮತ್ತು ಹೇರ್ ಆಯಿಲು ಅಷ್ಟೇ, ನನಗೆ ನಾನು ಹಾಕ್ಕೊಳ್ಳೋಕ್ಕಿಂತ ಇನ್ನೊಬ್ರು ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ ಆ ಥರ. ಅವಳಿವಾಗ ಮಸಾಜ್ ಮಾಡ್ತಾಯಿದ್ದಾಳೆ, ನೋಡ್ಬೋದು ನೀವು. ಸೊ ನಾನು ಮಸಾಜ್ ಮಾಡೋ ಟೈಮಲ್ಲಿ ಹಾಗೆ ಒಂದಷ್ಟು ವ್ಲಾಗ್ಸ್ಗಳನ್ನ ನೋಡ್ತೀನಿ. ನಾನು ತಮಿಳಲ್ಲಿ ಒಬ್ರದ್ದು ವ್ಲಾಗ್ ನೋಡ್ತೀನಿ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ ಅವ್ರು ಮಾಡೋದು. ಸೊ ಅದನ್ನು ನೋಡ್ತಾಯಿದ್ದೆ ತಮಿಳ್ ವ್ಲಾಗು. ಕನ್ನಡದಲ್ಲೂ ಎಲ್ಲರದ್ದು ನೋಡ್ತೀನಿ, ಆಲ್ಮೋಸ್ಟ್ ಎಲ್ಲರದ್ದು ನೋಡ್ತೀನಿ ಕನ್ನಡದಲ್ಲಿ ಅಂತ ಹೇಳ್ಬೋದು. ಸೊ ತುಂಬ ಜನ ಯೂಟ್ಯೂಬರ್ಸ್ ಇವಾಗಂತೂ ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ. ಮಿಡ್ ನೈಟ್ ಹನ್ನೆರಡು ಗಂಟೆವರೆಗೂ ಮಾತಾಡೋಷ್ಟು ಕ್ಲೋಸ್ ಆಗಿದ್ದೀವಿ ಕೆಲವೊಂದಷ್ಟು ಯೂಟ್ಯೂಬರ್ಸ್ ಕನ್ನಡದಲ್ಲಿ. ಸೊ ಆ ಥರ. ಸೊ ನನಗೆ ಒಂದು ಸ್ವಲ್ಪ ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಅನಿಸಿದ್ರೆ ಖಂಡಿತ ನೋಡ್ತೀನಿ, ಟೈಮ್ ಸಿಕ್ಕಿದಾಗ ಅಥವಾ ಇಂಟ್ರೆಸ್ಟಿಂಗ್ ಅನಿಸಿದ್ರೆ ನೋಡ್ತೀನಿ ಅಷ್ಟೇ. ಸೊ ಅದಾದಮೇಲೆ ನಾನು ಸುಮ್ಮನೆ ಹೆಡ್ ಮಸಾಜ್ ಮಾಡಿಸ್ಕೊಳ್ಳುವಾಗ ಇನ್ನೇನು ಮಾಡೋದು ಅಂತ ಹೇಳಿ ವಿಡಿಯೋ ನೋಡ್ತಾ ಇದ್ದೆ. ಸೊ ಅದು ಒಂದು ರೆಸಿಪಿ ಕೂಡ ಅವ್ರು ಶೇರ್ ಮಾಡಿದರು, ಕೊರಿಯನ್ ರೆಸಿಪಿ. ನನಗೆ ಆವಾಗವಾಗ ಫ್ರೀ ಟೈಮಲ್ಲಿ ರೆಸಿಪಿ ನೋಡೋದು, ನೋಡಿದ ರೆಸಿಪಿನ ಟ್ರೈ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಅಂದರೆ ನಮ್ದು ಅಲ್ಲದೆ ಇರೋದು ಮತ್ತು ನಾವು ಯಾವಾಗೂ ಟ್ರೈ ಮಾಡಿಲ್ಲದೆ ಇರೋದು ಅಂಥ ರೆಸಿಪಿಗಳು ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಫ್ರೆಂಡ್ಸ್, ಅದಾದಮೇಲೆ ಇವತ್ತು ಮಳೆ ಬರುತ್ತೆ ಅಂತ ಹೇಳಿ ಬೇಗನೆ ಮನೆಗೆ ಹೊರಟ್ವಿ ಶಾಪಿಂದ. ಸೊ ಅಲ್ಲಿಂದ ಬರುವಾಗ ಒಂದಷ್ಟು ಗ್ರಾಸರಿ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಹೋಗಬೇಕು. ಯೂಶ್ವಲಾಗಿ ಏನಂದರೆ ಟೂ ಡೇಸ್ ಅಥವಾ ಮೂ ತ್ರೀ the three days, ಎರಡು ದಿನ ಮೂರು ದಿನಕ್ಕೆ ಒಂದು ಸರಿ ಗ್ರಾಸರಿ ಅಥವಾ ವೆಜಿಟೇಬಲ್ಸ್, ಗ್ರಾಸರಿಗಿಂತ ವೆಜಿಟೇಬಲ್ಸೇ ಜಾಸ್ತಿ ಶಾಪ್ ಮಾಡ್ತೀವಿ. ಅದನ್ನು ಮಾಡ್ಕೊಂಡು ಮನೆಗೆ ಹೋದೆ. ನಮ್ಮ ಮನೆಯವರು ನನ್ನ ಮನೆಗೆ ಬಿಟ್ಬಿಟ್ಟು ಅವರೆಲ್ಲ ಹೊರಗಡೆ ಹೋಗಿದ್ದರು. ಸೊ ನನ್ನ ಹೇರ್ ನೋಡ್ಬೋದು, ತುಂಬ ಫ್ರಂಟಲ್ಲೆಲ್ಲ ಕರ್ಲ್ ಬರ್ತಾಯಿದೆ, ಯಾಕಂದ್ರೆ ಅದು ನ್ಯೂ ಹೇರ್ಸ್ ಗ್ರೋ ಆಗ್ತಾಯಿದೆ. ಸೊ ಅದಕ್ಕೆ ಮತ್ತು ನಾನು ಸ್ಟ್ರೈಟ್ನಿಂಗ್ ಏನು ಮಾಡಿಸಿದ್ದೆ ಅದು ಕಂಪ್ಲೀಟಾಗಿ ಕೆಳಗಡೆವರೆಗೂ ಹೋಗ್ತಾಯಿದೆ. ಮತ್ತು ರೀಸೆಂಟಾಗಿ ಹೇರ್ ಕಟ್ ಕೂಡ ಮಾಡಿಸಿದ್ದೆ ನಾನು. ಸೊ ಅದಕ್ಕಾಗಿ ಶಾರ್ಟ್ ಆಗಿದೆ. ಮತ್ತು ಕರ್ಲ್ ಬರ್ತಾ ಇರೋದ್ರಿಂದ ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ಏನಿದೆ ಅದು ಹೋಗಿದೆ. ಸುಮಾರು ದಿನ ಆಯಿತು ನಾನು ಹೇರ್ ಸ್ಟ್ರೈಟ್ನಿಂಗ್ ಮಾಡಿಸಿ. ಸೊ ಆದಷ್ಟು ಬೇಗ ಪ್ರೋಟೀನ್ ಟ್ರೀಟ್ಮೆಂಟ್ ತಗೋಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಲ್ಲಿಂದ ಮನೆಗೆ ಬಂದಮೇಲೆ ರಾತ್ರಿ ಊಟಕ್ಕೆ ಓಟ್ ಮೀಲ್ ಮಾಡ್ಕೋತಾ ಇದ್ದೀನಿ ಸಿಂಪಲಾಗಿ. ಸೊ ನಾನಾಗಲಿ ನಮ್ಮ ಮನೆಯವರಾಗಲಿ ನೈಟ್ ಟೈಮ್ ರೈಸ್ ಅಥವಾ ಫುಲ್ ಹೆವಿ ಮೀಲ್ಸ್ ತಿನ್ನೋದು ಕಡಿಮೆನೇ, ಯಾವಾಗಲೂ ವಾರದಲ್ಲಿ ಒಂದು ಸರಿ ಎರಡು ಸರಿ ಅಷ್ಟೇ. ರಾತ್ರಿ ಮಲ್ಗೋಕ್ಕೆ ಮುಂಚೆ ಒಂದು ಫ್ರೂಟ್ ಬೌಲೋ ಅಥವಾ ಈ ಥರ ಓಟ್ಸೋ ಅಥವಾ ಒಂದು ಮಿಲ್ಕ್ ಶೇಕ್ ಆ ಥರ ಏನಾದರೂ ಕುಡಿದ್ಬಿಟ್ಟು ಮಲ್ಕೋತೀವಿ ಅಷ್ಟೇ. ಸೊ ಇಲ್ಲಿ ಹಾಲಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಓಟ್ಸ್ನ ಬೇಯಿಸ್ಕೊಂಡಿದ್ದೆ. ಸೊ ಅದಕ್ಕೆ ನಮಗೆ ಇಷ್ಟ ಆಗಿರೋ ಫ್ರೂಟ್ಸ್ನ ಸಣ್ಣದಾಗಿ ಕಟ್ ಮಾಡಿ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಓಟ್ಸ್ನ ಓವರ್ ನೈಟ್ ಸೋಕ್ ಮಾಡಿಬಿಟ್ಟು ತಿಂದರೂ ಕೂಡ ತುಂಬ ಒಳ್ಳೆಯದು, ಬೆಳಗ್ಗೆ ತಿನ್ಬೋದು. ಸೊ ನನಗೆ ಸೋಕ್ ಮಾಡೋಕ್ಕೆ ಮರ್ತೋಗಿತ್ತು, ಸೊ ಅದಕ್ಕೆ ಹಾಲಲ್ಲಿ ಸ್ವಲ್ಪ ಕುಕ್ ಮಾಡಿಕೊಂಡೆ. ಈವನ್ ನೀರಲ್ಲಿ ಕೂಡ ಕುಕ್ ಮಾಡ್ಕೋಬೋದು ನೀವು, ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಸ್ಟಾರ್ಟಿಂಗ್ ತಿನ್ನೋರಿಗೆ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ, ಬಟ್ ಫ್ರೂಟ್ಸ್ ಜೊತೆ ತಿಂದರೆ ಅದು ರೂಢಿ ಆಗಿಬಿಡುತ್ತೆ ಚೆನ್ನಾಗಿ. ಸೊ ಇಲ್ಲಿ ಪೈನಾಪಲ್, ಬಾಳೆಹಣ್ಣು ಮತ್ತು ಸೇಬು ಎಲ್ಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ನಟ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಈ water melon seeds, flax seeds ಮತ್ತು ಸನ್ಫ್ಲವರ್ ಸೀಡ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸು ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ಲಾಸ್ಟಲ್ಲಿ ಮರ್ತೋಗ್ಬಿಟ್ಟು ಹಾಗೆ ತಿಂದ್ಬಿಟ್ಟಿದ್ದೆ. ಸೊ ಆ ಥರ ಆಗುತ್ತೆ ಒಂದೊಂದು ಸರಿ, ಏನು ಮಾಡೋಕ್ಕಾಗಲ್ಲ. ಸೊ ನಿಮ್ಗೆ ಇದ್ರಲ್ಲಿ ಗುಡ್ ಫ್ಯಾಟ್ ಬೇಕು ಅಂದರೆ ತೆಂಗಿನಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೋಬೋದು. ಕೆಲವರು ಸ್ಟಾರ್ಟಿಂಗ್ ಅಂದರೆ ಒಂದು ಸ್ಪೂನ್ ಬೆಲ್ಲ ಆ ಥರ ಏನಾದರೂ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ಸ್ವೀಟ್ನರ್ಗೆ ಒಂದೊಂದು ಟೀ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಅಷ್ಟೇ ಫ್ರೆಂಡ್ಸ್, ಇದು ರಾತ್ರಿಯ ಊಟ ನಮ್ಮದು, ನಂದು, ನಮ್ಮ ಮನೆಯವ್ರದ್ದು. ಅದಾದಮೇಲೆ ನಾನು ನೆಕ್ಸ್ಟ್ ಡೇಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಡೇ ಯಶು ಸ್ಕೂಲ್ಗೆ ಹೋಗೋಕ್ಕೆ ಇವಾಗ ಸ್ವಲ್ಪ ಸ್ಕೂಲ್ ವ್ಯಾನ್ ಬೇಗನೆ ಬಂದುಬಿಡುತ್ತೆ. ಸೊ ನಾನೊಂದು ಸ್ವಲ್ಪ ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಸಿಗೆ ಮೇಲೆ ಯಾಮಾರಿದ್ರೆ ವ್ಯಾನೇ ಹೊರ್ಟೋಗ್ಬಿಟ್ಟಿರುತ್ತೆ, ಆ ಥರ ಆಗುತ್ತೆ. ನಾನು ಯೂಶ್ವಲಾಗಿ ಅಲಾರಾಮೆಲ್ಲ ಇಟ್ಕೊಂಡು ಎದ್ದೇಳೋ ಅಭ್ಯಾಸ ಇಲ್ಲ ನನಗೆ. ಸೊ ನಂಗೆ ಕರೆಕ್ಟಾಗಿ ಸಿಕ್ಸ್ ಫಾರ್ಟಿ ಫೈವ್ ಸೆವೆನ್ಗೆ ಎಚ್ಚರ ಆಗುತ್ತೆ. ಬಟ್ ಇನ್ನೊಂದು ಸ್ವಲ್ಪ ಬೇಗ ಎದ್ದೇಳಬೇಕು ಅನ್ನೋದು ನನ್ನ ಒಪಿನಿಯನ್. ಬಟ್ ಏನೂ ಮಾಡೋಕ್ಕಾಗಲ್ಲ, ನಾನು ರಾತ್ರಿ ಮಲಗೋದೇ ಟ್ವೆಲ್ ಟ್ವೆಲ್ ತರ್ಟಿ ಆಗೋಗ್ಬಿಡುತ್ತೆ. ಸೊ ನಿದ್ದೆ ಬೇಕು, ಬಾಡಿ ರೆಸ್ಟ್ ಕೇಳುತ್ತೆ. ಸೊ ಅದಕ್ಕಾಗಿ ಏಳು ಗಂಟೆ ಅಷ್ಟರಲ್ಲಿ ಎದ್ದೇಳ್ತೀನಿ ಅಷ್ಟೇ. ಸೊ ನೆಕ್ಸ್ಟ್ ಡೇಗೆ ಬೆಂಡೆಕಾಯಿ ಪಲ್ಯ ಚಪಾತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಅಂದ್ಕೊಂಡಿದ್ದೆ ಅನ್ನೋದಕ್ಕಿಂತ ಯಶುಗೆ ಏನು ಬೇಕೋ ಅದನ್ನು ಕೇಳ್ತೀನಿ. ಸೊ ಅವ್ನು ಏನು ಹೇಳ್ತಾನೆ ಅದಕ್ಕೆ ರೆಡಿ ಮಾಡ್ಕೋತೀನಿ. ಒಂದು ಸಾಗು ಅದೆಲ್ಲ ಬೇಕು ಅಂತಂದರೆ ಹಿಂದಿನ ದಿನವೇ ತರಕಾರಿ ಕಟ್ ಮಾಡಿ ಇಟ್ಕೋತೀನಿ ಆ ಥರ. ಇಲ್ಲಾಂದರೆ ಅವಾಗ ಬೆಳಗ್ಗೆ ಎದ್ದು ಕಟ್ ಮಾಡಿ ಮಾಡೋದು ಲೇಟಾಗುತ್ತೆ. ಬ್ರೇಕ್ಫಾಸ್ಟ್ ಲೇಟಾಗೋದರೆ ಫುಲ್ ರೂಟೀನೇ ಲೇಟಾಗೋಗ್ಬಿಡುತ್ತೆ. ಕಸ ಗುಡಿಸೋದು, ಮನೆ ಒರೆಸೋದು ಅದೆಲ್ಲ ಲೇಟಾಗೋಗ್ಬಿಡುತ್ತೆ. ಸೊ ಅದಕ್ಕೆ ಆದಷ್ಟು ಮಸಾಲೆ ಐಟಮ್ಸಿಗೆ ಬೆಳ್ಳುಳ್ಳಿ ಬಿಡಿಸೋದು ಅದೆಲ್ಲ ಏನಾದರೂ ಇದ್ದರೆ ಅದನ್ನು ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಮಲ್ಕೋತೀನಿ. ಕಿಚನ್ ಅಂತೂ ನೈಟ್ ಟೈಮೇ ಕ್ಲೀನಾಗಿರುತ್ತೆ. ಕಸ ಗುಡಿಸೋದು, ಮನೆ ಒರೆಸೋದು ಸ್ವಲ್ಪ ರಾತ್ರಿ ಹೊತ್ತು ಮಾಡಬಾರ್ದು ಅಂತ ಯಾರೋ ಹೇಳಿದ್ರಿಂದ ಅದನ್ನೊಂದು ಅವಾಯ್ಡ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಅದು ರಾತ್ರಿಯೇ ಮಾಡಿಬಿಟ್ಟು ಮಲ್ಕೋತಾ ಇದ್ನೋ ಏನೋ. ಬೆಳಗ್ಗೆ ಹೊತ್ತು ಎದ್ದ ತಕ್ಷಣ ಫಸ್ಟಿಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ರುಟೀನ್ ಸ್ಟಾರ್ಟ್ ಮಾಡ್ಕೋತೀನಿ ಅಡುಗೆ ಕೆಲಸ. ಮತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಯೋ ಅಷ್ಟರಲ್ಲೇ ಅಡುಗೆನೂ ಮಾಡಿಟ್ಬಿಟ್ಟಿರ್ತೀನಿ, ಮತ್ತು ಟೆನ್ಷನ್ ಬೇಡ ಅಡುಗೆದು ಅಂತ ಹೇಳಿ ಅಷ್ಟೇ. ಸೊ ಇಲ್ಲಿ ಬೆಂಡೆಕಾಯಿನ ನೀಟಾಗಿ ಬಟ್ಟೆಲಿ ಒರೆಸಿ ಹಿಂಭಾಗ ಮುಂಭಾಗ ತೊಟ್ಟುಗಳೇನಿರುತ್ತೆ ಅದನ್ನು ಕಟ್ ಮಾಡಿ ಬೆಂಡೆಕಾಯಿ ಕ ಸಣ್ಣದಾಗಿ ಹೆಚ್ಚಿ ಅದನ್ನೊಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಬೆಳಗ್ಗೆವರೆಗೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ. ಆಮೇಲೆ ಅದನ್ನು ಯೂಸ್ ಮಾಡ್ತೀನಿ.
ಸೊ ಫ್ರೆಂಡ್ಸ್, welcome back. ನಾನು ಶಾಪಿಂದ ಸ್ವಲ್ಪ ಬೇಗನೆ ಬಂದೆ ಇವತ್ತು. ಯಾಕಂತ ಹೇಳಿದ್ರೆ ಮಳೆ ಬರುತ್ತೆ, ಒಂದು ಸಿಕ್ಸ್ ಥರ್ಟಿ ಆದಮೇಲೆ ಮಳೆ ಸ್ಟಾರ್ಟ್ ಆಗುತ್ತೆ. ಒಂದು ತ್ರೀ ಫೋರ್ ಡೇಸಿಂದನೂ ಇದೇ ಎಕ್ಸ್ಪೀರಿಯೆನ್ಸ್ ಆಗ್ತಾಯಿತ್ತು. ನಮ್ಮ ಮನೆಯವ್ರೇನೋ ರೈನ್ ಜಾಕೆಟ್ಟು, ಹೆಲ್ಮೆಟ್ ಎಲ್ಲ ಕವರ್ ಮಾಡ್ಕೋತಾರೆ, ನಾನು ನೆನ್ಕೊಬರ್ಬೇಕು ಹಂಗಾಗಿತ್ತು. ಸೊ ಅದಕ್ಕೆ ಇವತ್ತು ಸ್ವಲ್ಪ ಬೇಗನೆ ಬಂದು ಸುಬ್ಬುಗೆ ಊಟ ಮಾಡಿಸಿ ಮಲಗಿಸಿ ಆಮೇಲೆ ನಾನು ಓಟ್ ಮೀಲ್ ಮಾಡ್ಕೊಂಡು ತಿಂದೆ. ಸೊ ನಮ್ಮ ಮನೆಯವ್ರಿಗೆ ಇನ್ನೂ ಹಂಗೆ ಎತ್ತಿಟ್ಟಿದ್ದೀನಿ, ಅವ್ರು ಇನ್ನೂ ಬಂದಿಲ್ಲ. ಟೆನ್ ಥರ್ಟಿ ಆಗ್ತಾ ಬಂತು ಟೈಮು. ಸೊ ಇನ್ನೂ ಬಂದಿಲ್ಲ. ಸೊ ನಾನು ತಿಂದ್ಬಿಟ್ಟು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಪಾತ್ರೆ ತೊಳೆಯೋದಿತ್ತು, ಸ್ಲ್ಯಾಬ್ ಕ್ಲೀನ್ ಮಾಡೋದಿತ್ತು, ಎಲ್ಲ ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ಆಚೆ ಕಡೆ ಬಟ್ಟೆ ಒಣಗಾಕಬೇಕು, ಒಣಗಿರೋ ಬಟ್ಟೆ ಮಡ್ಚಿ ಎತ್ತಿಡಬೇಕು. ಸೊ ಹತ್ತುವರೆ ಆಗಿದೆ. ಸುಬ್ಬು ಆಲ್ರೆಡಿ ಎರಡು ಸರಿ ಎದ್ದು ಎರಡು ಸರಿ ಮಲ್ಕೊಂಡ. ಸೊ ಅಷ್ಟೇ. ಮತ್ತು ಈ ವ್ಲಾಗ್ನ ಯಾಕೆ ಹಾಗೆ ಕಂಟಿನ್ಯೂ ಮಾಡಿದೆ ಅಂತ ಹೇಳಿದ್ರೆ, ನನ್ನ ತುಂಬ ಜನ ಲಾಸ್ಟ್ ನಾನು ರುಟೀನ್ ವ್ಲಾಗ್ ಶೇರ್ ಮಾಡುವಾಗ Data entry ಬಗ್ಗೆ ಹೇಳಿದ್ದೆ. ನಾನು Data entry ವರ್ಕ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಅದ್ರ ಬಗ್ಗೆ ತುಂಬ ಜನ work from home data entry job ಬಗ್ಗೆ ಹೇಳಿ ಅಂತ ಕೇಳ್ತಾಯಿದ್ರಿ. ಸೊ ನನಗೆ ಯಾವುದು genuine work from home job ಬಗ್ಗೆ ಡೆಫಿನೆಟ್ಲಿ ಟು ಬಿ ಫ್ರ್ಯಾಂಕ್ ಗೊತ್ತಿಲ್ಲ. ಸೊ ನಾನು ಯಾವ Data entry ವರ್ಕ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ನಮ್ಮದು basically two thousand ten two thousand eleven diploma in computer science, Vidyavardhaka polytechnic, Mysuru ಬೋಗಾದಿಲಿದೆ, ನಿಮ್ಗೆ ಗೊತ್ತಿರ್ಬೋದು. ಸೊ ಅಲ್ಲಿ ನಾನು ಆ ಬ್ಯಾಚಲ್ಲಿದ್ದೆ, ಅಂದರೆ ಆ ಒಂದು ಟೈಮ್ ಪೀರಿಯಡ್ ಬ್ಯಾಚಲ್ಲಿದ್ದಾಗ ಒಂದು ಒಂದು ನಾಲ್ಕೈದು ಕಂಪ್ನಿ ಬೇಸ್ಡಾಗಿ ಕ್ಯಾಂಪಸ್ ಸೆಲೆಕ್ಷನ್ ನಡೆಯುತ್ತೆ. ಸೊ ಅದರಲ್ಲಿ ನಮ್ಮ ಟೈಪಿಂಗ್ ಸ್ಪೀಡ್ ನೋಡಿ ಕೆಲವರು ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿನ ಕೊಟ್ಟಿರ್ತಾರೆ. ಸೊ ನನಗೆ ಅವಾಗ ಲ್ಯಾಪ್ಟಾಪ್ ಇರಲಿಲ್ಲ. ಸೊ ನಾನು ಸೈಬರ್ ಸೆಂಟರಲ್ಲಿ ಹೋಗಿ ಮಾಡ್ತಾಯಿದ್ದೆ. ಸೊ ನಾವು ಲೈಕ್ ಕಾಲೇಜ್ಗೆ ಹೋಗಿ ಅರ್ನ್ ಮಾಡುವಂಥ ಒಂದು ಆಪರ್ಚುನಿಟಿನ ನಾಲ್ಕೈದು ಕಂಪ್ನಿಗಳು ಸೇರಿ ಹೈಯರ್ ಮಾಡ್ಕೊಂಡಿದ್ರು. ಕ್ಯಾಂಪಸ್ ಸೆಲೆಕ್ಷನ್ ಎಲ್ಲ ನಡೀತು, ಈಗಲೂ ನಡಿಬೋದೇನೋ, ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ನಾವು ಓದೋವಾಗ ಕ್ಯಾಂಪಸ್ ಸೆಲೆಕ್ಷನ್ ಮಾಡಿದರು. ನನ್ನ ಟೈಪಿಂಗ್ ಸ್ಪೀಡ್ ತುಂಬ ಚೆನ್ನಾಗಿದೆ, ಜೊತೆಗೆ ಟೈಪಿಂಗ್ ಸ್ಕಿಲ್ಸು ಮತ್ತು ಅದ್ರ ನಾಲೆಡ್ಜ್ ಏನಿರುತ್ತೆ ಅದು ಹೆಂಗಿದೆ ಅದ್ರ ಬೇಸ್ ಮೇಲೆ ನಮಗೆ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಆವಾಗ ಈ ಸ್ಟೂಡೆಂಟ್ ಕಮ್ ವರ್ಕರ್ ಆ ಥರ ತೊಗೊಂಡಿದ್ರು. ಸೊ ಇವಾಗ ವರ್ಕ್ ಫ್ರಮ್ ಹೋಮ್ ಆಪರ್ಚುನಿಟಿ ಸುಮಾರು ಇದು ಟೂ ತೌಸಂಡ್ ಲೆವೆನ್ ಬ್ಯಾಚ್ ಅಂದರೆ ನೀವೇ ಅಸ್ಯೂಮ್ ಮಾಡ್ಕೋಬೋದು ಎಷ್ಟು ವರ್ಷ ಆಗಿದೆ ಅಂತ. ಸೊ ಅವಾಗಿಂದನೂ ಮಾಡ್ತಾಯಿದ್ದೀನಿ. ನಾನು ಸುಬ್ಬು ಸಾರಿ ಮದುವೆ ಆದಮೇಲೆ ಸ್ವಲ್ಪ ದಿನ ಡಿಸ್ಕಂಟಿನ್ಯೂ ಮಾಡಿದ್ದೆ. ಆಮೇಲೆ ಮತ್ತೆ ನಾನು ಕಾಂಟ್ಯಾಕ್ಟ್ ಮಾಡಿ ಕಂಟಿನ್ಯೂ ಮಾಡಿದೆ. ಸುಬ್ಬು ಹುಟ್ಟಿದಾಗ ಸ್ವಲ್ಪ ದಿನ ಡಿಸ್ಕಂಟಿನ್ಯೂ ಮಾಡಿದ್ದೆ. ಸೊ ಇವಾಗ ಮತ್ತೆ ಮಾಡ್ತಾಯಿದ್ದೀನಿ. ಇದೇನೆಂದರೆ ಬೇಸಿಕಲಿ ರಿಟರ್ನ್ ಡಾಕ್ಯುಮೆಂಟ್ಸ್ ಏನು ಕಳಿಸ್ತಾರೆ ಅದನ್ನು ನಾವು ನೀಟಾಗಿ ಫೈಲ್ ಫಾರ್ಮ್ಯಾಟಲ್ಲಿ ಟೈಪ್ ಮಾಡಿ ಅವ್ರಿಗೆ ಫೈಲ್ ಮಾಡಿ ಅಥವಾ ಡಾಕ್ಯುಮೆಂಟ್ ಮಾಡಿ ಅವ್ರಿಗೆ ಕಳಿಸ್ಕೊಡ್ಬೇಕು. ಸೊ ಇವತ್ತು ಬೆಳಗಿಂದ ಸಂಜೆವರೆಗೂ ಏನಾಗಿರುತ್ತೋ ಅದನ್ನು ರಿಟರ್ನ್ ಡಾಕ್ಯುಮೆಂಟ್ಸ್ ನಮಗೆ ಅವರು ಕೂಡ ಫೈಲ್ ಮಾಡಿ ಕಳಿಸಿರ್ತಾರೆ ನಮ್ಮ ಮೇಲ್ ಐ ಡಿಗೆ. ಸೊ ಅದೇನಿರುತ್ತೆ ಅದನ್ನು ನಾವು Data entry like return ಡಾಕ್ಯುಮೆಂಟ್ಸ್ನ ನಾವು ಸಿಸ್ಟಮಲ್ಲಿ ಎಂಟ್ರಿ ಮಾಡಿ ಸಿಸ್ಟಮಲ್ಲೆಲ್ಲ ನೀಟಾಗಿ ಟೈಪ್ ಮಾಡಿ, ಸ್ಪೆಲ್ ಮಿಸ್ಟೇಕ್ ಇರಬಾರ್ದು, ಸೊ ಆ ಥರ ಎಲ್ಲ ಟೈಪ್ ಮಾಡಿ ಅದನ್ನು ಡಾಕ್ಯುಮೆಂಟ್ ಮಾಡಿ ಅದ್ರದ್ದೊಂದು ಕಂಪ್ನಿ ಪ್ರೊಸೀಜರ್ ಇರುತ್ತೆ. ಸೊ ಅದ್ರ ಪ್ರಕಾರ ನಾವು ಅವ್ರಿಗೆ ಕಳಿಸ್ಕೊಡ್ಬೇಕು. ಸೊ ಇಷ್ಟಕ್ಕೆ ಇಷ್ಟು ಅಂತ ಪೇಔಟ್ ಇರುತ್ತೆ, ನಾವು ಹೆಂಗೆ ವರ್ಕ್ ಮಾಡ್ತೀವೋ ಅದೇ ಥರ ಇರುತ್ತೆ. ಸೊ ನಾನು ಬೆಳಗಿಂದ ಸಾಯಂಕಾಲವರೆಗೂ ಅವ್ರು ಕಳಿಸ್ತಾರಲ್ಲ ಅದನ್ನು ಹನ್ನೆರಡು ಗಂಟೆ ಒಳಗಡೆ ಕ್ಲೋಸ್ ಮಾಡಬೇಕು. ಸೊ ನೆಕ್ಸ್ಟ್ ಡೇಗೆ ಅವ್ರಿಗೆ ಕನ್ವೀನಿಯೆಂಟ್ ಆಗಬೇಕು, ಅವ್ರಿಗೆ ಯೂಸ್ ಆಗಬೇಕು ನಾವು ಕಳಿಸೋ ಡಾಕ್ಯುಮೆಂಟು. ಸೊ ಆ ಥರ ಇದು ನಡೆಯುತ್ತೆ.
ಇದನ್ನು ಸುಮಾರು ನಾನು ಕಾಲೇಜ್ ಹೋಗಿ, ಅಂದರೆ ನಾನು ಅವಾಗ ಫೈನಲ್ ಇಯರ್ ಡಿಪ್ಲೊಮಾ ಇದ್ದೆ. ಸೊ ಆವಾಗಿಂದನೂ ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ಅಷ್ಟೇ ಫ್ರೆಂಡ್ಸ್, ಇದ್ರ ಬಗ್ಗೆ ತುಂಬ ಜನ Data entry ಬಗ್ಗೆ ವಾಟ್ಸಪ್ಪಲ್ಲಾಗಿರ್ಬೋದು, ಯಶ್ ಫ್ಯಾಷನ್ ನಂಬರಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಮತ್ತು ಕಮೆಂಟ್ಸಲ್ಲಾಗಿರ್ಬೋದು ತುಂಬ ಜನ ಕೇಳಿದ್ರ. ಸೊ ಅದಕ್ಕೆ ನಾನು ಯಾರಿಗೂ ಅಷ್ಟು ಡೀಟೇಲಾಗಿ ಹೇಳೋಕ್ಕಾಗಿಲ್ಲ, ಯಾಕಂದರೆ ಈ ಪ್ರೊಸೀಜರ್ ಇದೆ, ನಾನು ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಸೊ ತುಂಬ ಜನ ವರ್ಕ್ ಫ್ರಮ್ ಹೋಮ್ ಬಗ್ಗೆ ಹೇಳಿ ಅಮೌಂಟ್ ಪೇ ಮಾಡೋಕ್ಕೆ ನಮಗೆ ಭಯ ಅಂತೆಲ್ಲ ಕೇಳ್ತೀರಾ. ಬಟ್ ನನಗೂ ಜೆನ್ಯೂನ್ ಆಗಿ ಯಾವುದು ಹಣ ಕಟ್ಟಿಸ್ಕೊಳ್ಳದೆ ಅಮೌಂಟ್ ಕೊಡೋದು ಆ ಥರ ಎಲ್ಲ ಯಾವುದೂ ನನಗೂ ಅಷ್ಟು ಜೆನ್ಯೂನಾಗಿ ಗೊತ್ತಿಲ್ಲದ. ಇನ್ ಕೇಸ್ ನನಗೇನಾದರೂ ಅಂಥದ್ದು ಯಾವುದಾದ್ರೂ ಲಿಂಕ್ ಇದ್ದರೆ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಗೊತ್ತು. ನನಗೊಂದು ಮೈಂಡಲ್ಲಿದೆ, ನಾನು ಏನಾದರೂ ವರ್ಕ್ ಫ್ರಮ್ ಹೋಮ್ ಬೇರೆಯವ್ರು ನನ್ನಿಂದ ಹೆಲ್ಪ್ ಆಗಬೇಕು ಅನ್ನೋದೊಂದು ಮೈಂಡಲ್ಲಿದೆ. ನೋಡೋಣ, ಸಾಧ್ಯ ಆದರೆ ಅದನ್ನು ಮುಂದಿನ ದಿನಗಳಲ್ಲಿ ಹೇಳ್ಬೋದು. ಸೊ ಪ್ಲ್ಯಾನ್ ಇದೆ, ನೋಡೋಣ ಅದು ಹೇಗೆ ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇದನ್ನು ಹೇಳಬೇಕಾಗಿತ್ತು ನಾನು, ಪಾಪ ತುಂಬ ಜನ ಕೇಳಿದ್ರಿ. ಸೊ ನಿನ್ನೆ ಮೊನ್ನೆಯಿಂದ ಯಶು ಬರ್ಡೇ ಮುಗಿದ್ಮೇಲೆ ಹೇಳೋಣ ಅಂತ ಅಂದ್ಕೊಂಡು ಮತ್ತು ಇವಾಗ ರೆಕಾರ್ಡ್ ಮಾಡಿದ್ದೀನಿ. ಸೊ ಇವಾಗ ಟೈಮ್ ಆಗಿದೆ, ಒಂದು ಸ್ವಲ್ಪ ಬಟ್ಟೆ ಎಲ್ಲ ಮಡಚಿ ನಾಳೆ ಬೆಂಡೆಕಾಯಿ ಪಲ್ಯ ಚಪಾತಿ ಅಂತ ಹೇಳಿದ್ದಾನೆ ನಮ್ಮ ಯಶು. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡಿ, ಅಂದರೆ ಇವಾಗಲೇ ಬೆಂಡೆಕಾಯಿ ಎಲ್ಲ ಕಟ್ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಬೇಗ, ನಾನು ಎದ್ದೇಳೋದು ಏಳು ಗಂಟೆ, ಪೂಜೆ ಇಲ್ಲಾಂದರೆ ಏಳು ಗಂಟೆಗೆ ಎದ್ದೇಳೋದು. ಸೊ ಅದಕ್ಕೆ ಅಂದರೆ ಇವಾಗ ಲೇಟಾಗಿ ಮಲ್ಕೋತೀವಿ, ಲೇಟಾಗಿ ಎದ್ದೇಳ್ತೀವಿ ಅಷ್ಟೇ, ಏನಿಲ್ಲ. ಸೊ ರೆಡಿ ಮಾಡಿಟ್ಟರೆ ಬೆಳಗ್ಗೆ ಎದ್ದ ತಕ್ಷಣ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.